ನೀವೆಲ್ಲ ಎಲ್ಲಿಂದ ಬಂದಿರೋದು?
ಹಾಸನದಿಂದ.
ಹಾಸನದಿಂದ.
ಹ್ಮ್ ಈ ತರ ಮಕ್ಳು ಇರ್ಬೇಕು.
ಹೌದು ಹೌದು
ಈಗಿನ ಜನರೇಷನ್ ಅಲ್ಲಿ ಯಾರು ಇಲ್ಲ ಬಿಡಿ.
ಹೌದು, ಅದಂತೂ ನಿಜ ಬಿಡಿ.
ಹಾ, ಇದ್ರಲ್ಲಿ ಇದ್ ಮಾಡ್ಕೊಂಡು ಯಾರು ಇಲ್ಲ.
ಹ್ಮ್
ಬಹಳ ಖುಷಿ ಆಯ್ತು ಮಾಡಿರೋದು. ಕಣ್ಣೀರ್ ಬರ್ತಾವೆ, ಬರೋದ್ ಬ್ಯಾಡಿ.
ಹ್ಮ್ ಇದೆ ನೋಡಿ, ವರನಟಿ ಡಾಕ್ಟರ್ ಎಂ ಲೀಲಾವತಿಯವರ ದೇಗುಲ, ತಾಯಿಯೇ ದೇವರು. ಇಲ್ಲೇ ನೋಡಿ ನಮ್ಮ ಲೀಲಾವತಿ ಅಮ್ಮ ಅವರ ರೆಸ್ಟಿಂಗ್ ಪ್ಲೇಸ್. ಇದಿರೋದು ನೆಲಮಂಗ್ಲದಿಂದ ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ. ನಿಮಗೆ ನೆಲಮಂಗ್ಲದಿಂದ ಶಿವಮೊಗ್ಗ ಹೋಗೋ ರೂಟಲ್ಲಿ ಒಂದು ಟೋಲ್ ಸಿಗುತ್ತೆ, ಫಸ್ಟ್ ಟೋಲ್. ಅದಕ್ಕೂ ಮುಂಚೆನೇ ಒಂದು ಲೆಫ್ಟ್ ಹೋಗುತ್ತೆ. ಆ ಲೆಫ್ಟ್ ತಗೊಂಡು ಎಂಟು ಕಿಲೋಮೀಟರ್ ಬಂದರೆ ಈ ದೇಗುಲ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ, ಏನಿದೆ ನೋಡೋಣ. ಸೊ ಹೀಗೆ ಫಸ್ಟು ಹೋಗ್ತಾ ಇದ್ದಂಗೆ ಈ ರೀತಿ ಒಂದು ಮಾಡೆಲ್ ಇರೋ ಬೋರ್ಡ್ ಸಿಗುತ್ತೆ. ಅದರ ಲೆಫ್ಟ್ ಫಸ್ಟ್ ನಮಗೆ ಲೆಫ್ಟ್ ಹೋಗೋಕ್ಕೆ ದಾರಿ ಇರುತ್ತೆ. ಆಗ ಸಿಗದೆ ಲೀಲಾವತಿ ಅಮ್ಮನವರ ಈ photo, black and white photo. ಇದು ಯಾವ ಚಿತ್ರದ್ದು ಅಂತ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿದೆಯಲ್ಲ ನೋಡಿ, ಇದ್ರ ನೆಕ್ಸ್ಟ್ ಇರೋದೆ ಈ ಫೋಟೋ. ಇದು ಕಲರ್ ಫೋಟೋ, ಲೀಲಾವತಿ ಅಮ್ಮನವರ ಒಂದು ಚಿತ್ರದ ಒಂದು ಫೋಟೋ. ನಾನು ಹೀಗೆ ಫೋಟೋಗಳನ್ನ ತೋರಿಸ್ತಾ ಹೋಗ್ತೀನಿ. ನಿಮಗೆ ಯಾವುದಾದ್ರೂ ಒಂದು ಚಿತ್ರದ ಈ ಫೋಟೋಗಳು ಇದೆಯಲ್ಲ ನೋಡಿ, ಇಲ್ಲಿ ರಾಜ್ಕುಮಾರ್ ಅವರು, ಇದು ಯಾವ ಚಿತ್ರದ್ದು ಅಂತ ಗೊತ್ತಾದರೆ ನೀವು ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ನಾನು ಬೆಳಗ್ಗೆ ಬೆಳ ಬೆಳಗ್ಗೆನೆ ಹೋಗಿದ್ದೆ. ಸೊ ಆಗ ಸಿಕ್ಕ ದೃಶ್ಯ ಇದು. ಆಗ್ತಾನೆ ಜನರು ಬರೋದಕ್ಕೆ ಶುರು ಮಾಡಿದರು. ಸೊ ಇದು ನೋಡಿ ಈ ಫೋಟೋ, ಇದು ಈ ಇದು ಯಾವ ಫಿಲಮ್ದು ಅಂತ ನಿಮಗೆ ಗೊತ್ತಾಗಿರ್ಬೇಕಲ್ವಾ? ನೋಡಿ ತೋರಿಸ್ತಾ ಹೋಗ್ತೀನಿ. ನಿಮಗೆ ಯಾವುದಾದ್ರೂ ಒಂದು ಫೋಟೋ ಗೊತ್ತಾದರೂ ನನಗೆ ಕಮೆಂಟ್ ಮಾಡಿ. ನಿಮಗೆ ಲೀಲಾವತಿ ಅಮ್ಮನವರ ಯಾವ ಫೋಟೋ ಇಷ್ಟ ಆಗುತ್ತೆ ಅಂತ ಹೇಳಿ. ಇದು ನೋಡಿ, ಇದೆಲ್ಲ ವಿನೋದ್ ರಾಜ್ ಅವರ ತೋಟದ ತೋಟ, ಏಳು ಎಕರೆಯಲ್ಲಿ ಇರೋದಿದು. ಫಸ್ಟು ಸುತ್ತು ಇದಕ್ಕೆ ಫಸ್ಟ್ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಈ ದೇಗುಲಕ್ಕೆ ಲೆಫ್ಟ್ ಸೈಡ್ಗೆ ಹೋಗುತ್ತೆ. ಸೊ ಈ ರೀತಿ ಒಂದು ಪ್ಯಾಸೇಜ್ ಇರುತ್ತೆ. ಈ ಪ್ಯಾಸೇಜ್ ಸುತ್ತ ಲೀಲಾವತಿ ಅಮ್ಮನವರ ಫೋಟೋಗಳನ್ನು ಹಾಕಿದ್ದಾರೆ. ಅದನ್ನು ನೋಡ್ತಾ ನೋಡ್ತಾ ನಾವು ಪಾಸ್ ಆಗ್ಬೋದು. ಈ ರೀತಿ ಅವರು ಚಿ ನಟಿಸಿರೋ ಚಿತ್ರಗಳ ಫೋಟೋಗಳಿರುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಸಾಕ್ತಾ ಹೋಗಬೇಕು. ಫಸ್ಟ್ ರೌಂಡ್ ಮುಗಿತಾ ಇದ್ದಂಗೆ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ರೌಂಡು ಮುಗಿದ ಮೇಲೆ ಅಲ್ಲಿ ನಮಗೆ ಲೀಲಾವತಿ ಅಮ್ಮನವರ ದರ್ಶನ ಆಗುತ್ತೆ, ಅಂದರೆ ಅವರ ಸಮಾಧಿಯ ದರ್ಶನವಾಗುತ್ತೆ. ಸೊ ನಾವೀಗ ಒಂದು ಇದು ಸೆಕೆಂಡ್ ರೌಂಡು, ಫಸ್ಟ್ ರೌಂಡ್ ಮುಗೀತು, ಈಗ ಸೆಕೆಂಡ್ ರೌಂಡು. ಆದರೆ ನೋಡಿ ಸ್ನೇಹಿತರೆ, ಇದು ಯಾರು ಅಂತ ನೀವು ಹೇಳಲೇಬೇಕು. ಲೀಲಾವತಿ ಅಮ್ಮನವರು ಒಂದು ಮಗುನ ಎತ್ಕೊಂಡಿದ್ದಾರಲ್ಲ, ಇದು ಯಾರು, ಆ ಮಗು ಯಾರು ಅಂತ ನೀವು ಕಮೆಂಟ್ ಮಾಡಬೇಕು.
ನೋಡಿ, ಇದು ತುಂಬ ಹಳೆಯ ಫೋಟೋ, ನಿಮ್ಗೇನಾದರೂ ನೆನಪಾದರೆ ಮಾಡಿ ನೋಡಿ. ಇಲ್ಲಿ ಪ್ರಶಸ್ತಿ ತಗೋತಾ ಇರೋದು. ಮತ್ತು ಇದು ಮತ್ತೊಂದು ಚಿತ್ರ ಅವರ ಸಿನಿಮಾದು. ಇಲ್ಲಿ ಅನಂತ್ನಾಗ್ ಅವರಿದ್ದಾರೆ. ಹೀಗೆ ಅವರ ಫೋಟೋಗಳ ಕಲೆಕ್ಷನ್ಗಳನ್ನು ಇಲ್ಲಿ ಹಾಕಿದ್ದಾರೆ ಈ ದೇಗುಲದಲ್ಲಿ. ಫಸ್ಟ್ ಎರಡು ಸುತ್ತು ಬರಬೇಕಾಗತ್ತೆ. ಅಲ್ಲೆಲ್ಲ ನೋಡಿ ಈ ರೀತಿ ಸಿದ್ದರಾಮಯ್ಯನವರು, ಹೀಗೆ ಎಲ್ಲರೂ ಒಂದಷ್ಟು ಕಲೆಕ್ಷನ್ಸ್ ಇರೋ ಫೋಟೋಗಳು ಇರುತ್ತೆ. ಇದೆಲ್ಲ ಮುಗಿತಾ ಇದ್ದಂಗೆ ನಮಗೆ ಸಿಗೋದೆ ಲೀಲಾವತಿ ಅಮ್ಮನವರ ದರ್ಶನ. ನೋಡಿ ಇದೆ. ನಾವಿಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ಕೆಲವರು ಆಗಲೇ ಅಲ್ಲಿ ಬಂದಿದ್ದರು. ಅವ್ರು ಎಲ್ಲಿಂದ ಬಂದಿದ್ರು, ಹೇಗೆ ಬಂದರು, ಅದನ್ನೆಲ್ಲ ನಾನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತು. ಸೊ ಅವ್ರನ್ನ ನಾನು ಮಾತಾಡಿಸ್ತೀನಿ. ಅವ್ರು ಮಾತಾಡೋದನ್ನು ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ.
ಹ್ಮ್.
ನೀವೆಲ್ಲ ಎಲ್ಲಿಂದ ಬಂದಿರೋದು?
ಹಾಸನ.
ಹಾಸನದಿಂದ.
ಹ್ಮ್.
ಹಾಸನದಿಂದ ಇದು ನೋಡೋಕ್ಕೋಸ್ಕರ ಬಂದಿದ್ದೀರಾ?
ನೋಡಕ್ಕೋಸ್ಕರ.
ಇದನ್ನ ನೋಡೋಕ್ಕೋಸ್ಕರ ಹಾಸನದಿಂದ.
ಹ್ಮ್.
ನೀವು ಹಾಸನ?
ಅಲ್ಲ, ನಾವು ಮೂರ್ ಜನ. ನಾವು ಮೂರ್ ಜನ.
ಹೌದಾ? ಅಂದ್ರೆ ಹಾಸನದಲ್ಲೇ ನೀವು ಉಳ್ಕೊಂಡಿರೋದು?
ಹಾ, ಹಾಸನದಲ್ಲೇ ಇರೋದು ನಾವು, ಹೇಮಾವತಿ ನಗರದಲ್ಲಿ.
ಅಯ್ಯೋ, ನಾವ್ ಈ ನಮ್ಮ ಊರೇ ಹಾಸನ.
ನಾವ್ ವಿನೋದ್ ರಾಜರ್ ನೋಡ್ಕೊಂಡ್ವಿ.
ನಾವೇನೋ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀರಾ, ಹಾಸನದಿಂದ ಬಂದು ಆ ಥರ ಇಲ್ಲ.
ಇಲ್ಲ ಇಲ್ಲಪ್ಪ,
ಆ
ಇವ್ ಬೆಳಗ್ಗೆ ಎದ್ದು ಬಂದಿರೋದು ನಾವು.
ಬೆಳಗ್ಗೆ ಬಸ್ಸಿಗೆ ಬಂದಿವಿ.
ಓ,
ಇಲ್ಲಿ ಆಟೋ ಮಾಡ್ಕೊಂಡ್ ಬಂದು ಈಗ.
ಇವಾಗ ಇದನ್ನ ನೋಡಿ, ಇದನ್ನ ಇವಾಗ ಇಲ್ಲಿ ನೋಡಿದ್ರಲ್ಲ, ಇವಾಗ ನೋಡಿ ಮತ್ತೆ ಹಾಸನಕ್ಕೆ ವಾಪಸ್ಸು.
ಎದ್ನ ಹಾ ಹಾ, ಮತ್ತೆ ಹಾಸನ. ಅಲ್ಲಿ ರಾಜ್ಕುಮಾರ್ ಸಮಾಧಿ, ಪುನೀತ್ ರಾಜ್ಕುಮಾರ್ ಅಲ್ಲಿ ಹಿಂಗ್ ಹೋಗ್ತೀವಿ.
ಆ
ಇಲ್ಲಿ ಇಲ್ಲಿ ಫಸ್ಟ್ ಅಮ್ಮನ್ ನೋಡೋಣ ಅಂತ ಬರೋದು. ನಮ್ದು ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದೌದು, ಏನಾಗಲ್ಲ ಬಿಡಿ, ತೊಂದರೆ ಇಲ್ಲ. ಹಾಸನದಿಂದ ಬಂದಿದ್ದೀರಾ, ಒಂದು ವಿಡಿಯೋ ಮಾಡದೇ ಇದ್ರೆ ಹೆಂಗಿದೆ?
ಏನಿಲ್ಲ, ಸಿದ್ದರಾಮಯ್ಯ ಫ್ರೀ ಬಿಟ್ಟಾನಲ್ಲ ಸರ್, ಹಾ,
ಹ್ಮ್ ಹ್ಮ್
ಓ,
ಎಫೆಕ್ಟ್
ಆ ತರ ಅಂತಲ್ಲ,
ಫ್ರೀ ಬಿಟ್ರು
ಇಲ್ಲ.
ಲೇಡೀಸ್ ಅಷ್ಟೇ.
ಬಸ್ ಫ್ರೀ ಬಿಟ್ಟಿದ್ದಾರೆ ಅಂತಲ್ಲ.
ಬೇರೆ ಜನ ಬೇರೆ ಜನ
ಬರ್ತೀವಿ ನಾವು.
ನೋಡ್ಬೇಕಂತ
ಅಷ್ಟೇ
ಅಲ್ಲ,
ಮನ್ಸಿದೆ, ಬಸ್
ಯಾರು.
ನೋಡ್ಬೇಕು ಅನ್ಸಿದ್ರೆ ಬಂದೇ
ಇರ್ಲಿ ಇಲ್ದಲ್ಲ ಇರ್ಲಿ ಬರೋದ್ ಬರ್ತೀವಿ.
ಹೌದು, ಓಕೆ.
ಈಗ ನಿಮ್ ಹತ್ರ ನಾವು ಈಗ ಆಟ ಮಾಡ್ಕೊಂಡ್
ಹಾ,
ಇವಾಗ
ಬಂದಲ್ಲ, ಸಿದ್ದರಾಮಯ್ಯಂದೆಲ್ಲ ಬಂದ್ರ?
ಹಂಗಾರೆ ಫ್ರೀಯಾಗಿ ಕರ್ಕೊಂಡ್ ಬಂದ್ರ?
ಬೇರೆ ಕಡೆಯಿಂದ ಇಲ್ಲಿ ಎಡ್ಕನಲ್ಲಿ ಪಟಾಕ್ಸಕ್ ಬರ್ತಾರೆ.
ನೀವೇನೋ ಅವ್ರು ಫ್ರೀ ಬಿಸ್ ಬಸ್ ಬಿಟ್ಟಿದ್ದಾರೆ ಅಂತ ಬಂದಿದ್ದೀರಾ ಅಂತನಾ?
ನಾವ್ ಹೇಳ್ತಾ ಇರೋದು, ನಾವ್
ಅವ್ರ ಆಟೋದವರು.
ಆಟೋದವ್ರು ನಾವ್ ಕರ್ಕೊಂಡ್ ಬಂದಿದೀವಿ ಆಟೋದವ್ರನ್ನ.
ಹೇಳ್ತಾ ಇರೋದು ಏನ್ ಗೊತ್ತೇನಣ್ಣ, ಇವಾಗ ಕೈಗೆ ಪಕ್ಕೆ ಎಲ್ಲ
ಪರವಾಗಿಲ್ಲ ಬಿಡಿ, ಅವ್ರು ಏನೋ ಒಟ್ನಲ್ಲಿ ಬಂದ್ರಲ್ಲ ಅಷ್ಟ
ಹಾ
ಹಾಕ್ಸ್ಕೊಳಕ್ ಬರ್ತಾರೆ
ಅನ್ಸುತ್ತಲ್ಲ, ನೋಡ್ಬೇಕು ಇಲ್ಲಿ ಅಂತ
ಹಾ,
ಎಲ್ಲಾ ಕಡೆ, ಪ್ರತಿಯೊಂದು
ಬರ್ತಾರಲ್ಲ.
ಅದು ಮೂರ್ ದಿನ ಶುಕ್ರವಾರ ದಿನದಿಂದ ನೋಡಿದ್ವಲ್ಲ, ನೋಡ್ಬೇಕು ಅಂತ
ದೂರಿಂದನೂ ಬರ್ತಾರೆ ಇವಾಗ, ಯಾಕಂದ್ರೆ ಫ್ರೀ ಐತೆ
ಹಾ,
ಆಸೆ ಇತ್ತು ನಮ್ಗೆ.
ಅಂತ.
ಓಕೆ
ಆಮೇಲೆ ನೋಡೋಣ ಇವತ್ತು ಎಲ್ಲಾನು ಹೊರಡಿಸ್ಕೊಂಡ್ ಬನ್ನಿ
ಬಸ್ ಫ್ರೀ ಐತೆ.
ಹಾ, ಎಲ್ ಬೇಕಾದ್ರೂ ಬರ್ಬೋದಲ್ಲ,
ಹೋಗ್ಬರೋಣ ಅಂತ ಇವತ್ತು ಹೊರಟು ಬಂದದ್ದು.
ಓಕೆ ಓಕೆ.
ಹೋಗ್ಬೋದಲ್ಲ ಅನ್ನೋದು.
ಯಾವ ಫಿಲಮ್ ಇಷ್ಟ ಅವ್ರದ್ದು?
ಎಲ್ಲಾ ಫಿಲಮ್ ಇಷ್ಟ ನಮ್ಗವರು.
ನೋಡಿದೀರಾ ಎಲ್ಲ?
ಅದ್ ಮಗ ಅಂದ್ರೆ ಹಂಗಿರ್ಬೇಕು, ತಾಯಿ ಅಂದ್ರೆ ಹಿಂಗಿರ್ಬೇಕು
ಹೌದು.
ಮಹಾನಟಿಲಿ ಡ್ಯಾನ್ಸ್ ತೋರಿಸಿದ್ರಲ್ಲ ಹುಡುಗಿಯರು,
ಈಗಿಂದ ಇದ್ರಲ್ಲಿ.
ಹಾ,
ಆ ಲೀಲಾವತಿದೆ ಅಲ್ವಾ?
ಹ್ಮ್,
ಹೌದು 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 ಹೌದು.
ಮತ್ತೆ ನೋಡಕ್ಕೆ ತುಂಬಾ ಇಷ್ಟ.
ಹಂಗಾಗಿ
ನಾವೆಲ್ಲ ಹಿಂದೆ ಎಲ್ಲ ನೋಡಿದೀವಿ, ಲೀಲಾವತಿ ರಾಜ್ಕುಮಾರ್ ಫಿಲಮ್ ನೋಡಿದೀವಲ್ಲ,
ಹ್ಮ್
ಹಾ,
ಎಲ್ಲ ತುಂಬಾ ಇಷ್ಟ ಆಗ್ತದೆ.
ಹ್ಮ್,
ಅದು ನಾವು ಮೊಬೈಲಲ್ಲಿ ನೋಡ್ತಿದ್ವಾ, ಹೋಗೇ ಬರ್ಬೇಕು ಬನ್ನಿ ಅಂತೇಳಿ ನಾನೇ ಹೊರಡಿಸ್ಕೊಂಡು ಕರ್ಕೊಂಡ್ ಬಂದೆ ಅವ್ರನ್ನ.
ಹಾ,
ಹ್ಮ್, ಬನ್ನಿ ಅಂತ ಇದ್ ಮಾಡ್ಕೊಂಡು
ಓಹೋ,
ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಮಗ ನೋಡಿ.
ಇಷ್ಟ ಆಯ್ತು. ಮಗ ಈ ತರ ಮಕ್ಳು ಇರ್ಬೇಕು.
ಹೌದು ಹೌದು
ಈಗಿನ ಜನ್ರೇಷನಲ್ಲಿ ಯಾರು ಇಲ್ಲ ಬಿಡಿ.
ಹೌದು, ಅದಂತೂ ನಿಜ ಬಿಡಿ.
ಆ ಇದ್ರಲ್ಲಿ ಇದ್ ಮಾಡ್ಕೊಂಡು ಯಾರು ಇಲ್ಲ.
ಹ್ಮ್
ಬಹಳ ಖುಷಿ ಆಯ್ತು ಮಾಡಿರೋದು. ಕಣ್ಣೀರ್ ಬರ್ತಾವೆ, ಬರೋದ್ ಬ್ಯಾಡಿ ಹೇಳ್ಕೊಳಕ್ಕೆ.
ಹ್ಮ್ ಹ್ಮ್.
ಹ್ಮ್ ಆಂಟಿ ಒಂದ್ ಕೋಟಿ ಖರ್ಚು ಮಾಡಿ ಮಾಡಿರೋದಂತೆ. ಹ್ಮ್ ಇದ್ ಮಾಡಿ ಅದಕ್ಕೆ ನೋಡೋಣ ಅಂತ ಅಲ್ಲಿಂದ ಬಂದು ಆಟೋದವ್ರು ಬರೋರು ನಾವು ಬಿಡೋಲ್ಲ.
ಎಷ್ಟು ಅಲ್ಲಿಂದ ನೆಲಮಂಗ್ಲದಿಂದ?
ನನ್ನ
ಅಲ್ಲಿ
ನಾನೂರು ರೂಪಾಯಿ ಕೇಳಿದ್ರು.
ಮಗಳಿಂದ ನಾನ್ನೂರು ರೂಪಾಯಿ ಕೇಳಿದ್ರು, ಅಣ್ಣ ಇನ್ನೂರು ರೂಪಾಯಿಗೆ ಬಂದರು.
ಹೌದಾ?
ಹ್ಞೂ, ನಾನ್ನೂರು ರೂಪಾಯಿ ಕೇಳಿದ್ರು, ಎಂಟ್ನೂರು ರೂಪಾಯಿ ಕೇಳಿದ್ರು ಕರ್ಕೊಂಡು
ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
ಎಲ್ಲಿಂದ?
ಹೋಗ್ತಾರೆ.
ನೆಲಮಂಗ್ಲದಿಂದನಾ? ನೆಲಮಂಗ್ಲದಿಂದ ಎಂಟು
ಹತ್ತು ಕಿಲೋಮೀಟ್ರು.
ಹದಿಮೂರು ಕಿಲೋಮೀಟ್ರ್ ಅಂದರು.
ಹತ್ತು ಹನ್ನೆರಡು ಆಗುತ್ತೆ.
ಹ್ಞೂ, ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ಅಂದರು.
ಹ್ಞೂ,
ನಾವು ಅದಕ್ಕೆ ನೋಡ್ಕೊಂಡು ನೀವು ಇಲ್ಲೇ ಇರೋದಾ?
ನಾವು ಇಲ್ಲಿ ಪಕ್ಕದೂರು, ಒಂದು ಎರಡು ಮೂರು ಆ ಊರು.
ಪಕ್ಕದೂರ. ನೀವು ಸರ್ ಇಲ್ಲೇ ಬಿಟ್ಟಿರೋದ?
ಇಲ್ಲ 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 ಇಲ್ಲ, ನಾವು ಸುಮ್ಮನೆ ಬಂದಿರೋದು.
ಸುಮ್ಮನೆ ಬಂದಿರೋದ ನೀವು? ನಮ್ಮಲ್ಲಿ
ಹಾಂ, ನಾನು ನಿಮ್ಮ ಹಂಗೆ ಬಂದಿರೋದು.
ಖುಷಿ ಆಯಿತು ಮಾಡಿರೋದು.
ಎಲ್ರಿಗೂ ಸಿಕ್ಕಲ್ಲ ಇಂಥ ಮಕ್ಕಳು, ನೂರಕ್ಕೊಬ್ರಿಗೆ ಬನ್ನಿ.
ಹೌದು ಬಿಡಿ.
ಹ್ಞೂ,
ಅಯ್ಯೋ ಮಕ್ಕಳ ಪ್ರಾಣ ತೆಗಿತಾರೆ ಈಗ ಅಂತ ಮಕ್ಕಳು.
ಮಕ್ಕಳ ಅಮ್ಮಂದಿರು ದುಡ್ಡಿಟ್ಟಾರ ಅಂತ ನೋಡ್ತಾರೆ ಗಂಡ್ಮಕ್ಳು. ಇಟ್ಟಿಲ್ಲ ಅಂದ್ರೆ ನೀನು ಏನು ಮಾಡಿದ್ಯಾ ನಮ್ಗೆ ಹೋಗಮ್ಮ ಅಂತಾರೆ. ಏನು ಮಾಡ್ತೀರ?
ಅಪ್ಪ ಅಮ್ಮ ಮಾಡಕ್ಕೆ ಇಷ್ಟಪಡೋದಲ್ಲ, ಅವ್ರು ಕಷ್ಟಪಟ್ಟು ಮಾಡ್ಬೇಕು ಮಕ್ಕಳು.
ಹ್ಞೂ ಹ್ಞೂ
ಕುಡಿ ಕುಡಿ ಬೆಳೆಸೋದು ಹೌದು.
ಹ್ಞೂ ಹ್ಞೂ
ನೋಡಕ್ ಬಂದ್ಯಾರೆ ಅಂತಾರೆ. ಇದು ಒಂದು ಇದಾಗುತ್ತೆ.
ನಾವ್ ಇನ್ನೊಂದು ರಜೆ ಸಿಗ್ತಾರೆ ಮಾತಾಡ್ಸ್ಕೊಂಡು ಹೋಗೋಣ. ಹ್ಮ್, ಸಂಜೆ ಬರ್ತಾರೆ. ಸಂಜೆ.
ಕೇಳಿದ್ರಲ್ಲ ಈ ತಾಯಂದಿರ ಮಾತುಗಳನ್ನು. ಸೊ ನನಗೊಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂತು. ಸೊ ಇದನ್ನೆಲ್ಲ ಕೇಳಿದ್ಮೇಲೆ ಇಲ್ಲಿ ಪ್ರಸಾದ ಸಿಗುತ್ತೆ ಅಂದರು. ಸೊ ಅದನ್ನು ಹುಡ್ಕೊಂಡೋದು. ಈ ಇದಿದೆಯಲ್ಲ ದೇಗುಲ, ಅದ್ರ ಪಕ್ಕದಲ್ಲೇ ಅಟ್ಯಾಚ್ಡ್ ಆಗಿ ಒಂದು ರೂಮ್ ಇದೆ. ಆ ರೂಮಲ್ಲಿ ಪ್ರತಿದಿನ ಪ್ರಸಾದ ಸಿಗುತ್ತೆ. ಸೊ ಅವ್ರನ್ನೇ ಮಾತಾಡ್ಸೋಣ ಅಂತ ಹೋದ್ವಿ. ಸರ್, ಎವ್ರಿ ಡೇ ಫ್ರೀನಾ ಬಸ್ ಪ್ರಸಾದ?
ಎವ್ರಿ ಡೇ ಪ್ರಸಾದ ಎವ್ರಿ ಡೇ.
ಓಕೆ, ಎಷ್ಟು ಅಂದರೆ ಎಷ್ಟು ಜನಕ್ಕೆ ಮಾಡ್ತೀರಾ?
ಎಷ್ಟು ಜನ ಎಷ್ಟು ಜನ ಅಂತಲ್ಲ, ಬಂದವರಿಗೆಲ್ಲ ಟೈಮಿಂಗ್ಸ್ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ನಡೆಯುತ್ತೆ.
ಹಾಂ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ.
ನಾಲ್ಕು ಗಂಟೆ
ಓಕೆ ಓಕೆ, ಅಂದರೆ ಫುಲ್ಲು ಎಷ್ಟು ಪ್ರಸಾದದ ಥರ ಕೊಡ್ತಾರೆ.
ಫುಲ್ ಇಲ್ಲ, ಪ್ರಸಾದ ಥರ ಪ್ರಸಾದ ಥರ
ಓಕೆ ಓಕೆ ಓಕೆ, ಅಂದರೆ ಎಷ್ಟು ಜನ ಬರ್ತಾರೆ ಸರ್? ಅಂದರೆ ಇವಾಗ ಎರಡು ದಿನ ಆಯ್ತಲ್ಲ,
ಈಗ ಡೈಲಿ ಆಗಲೇ ಐದನೇ ತಾರೀಕು ಫಂಕ್ಷನ್ ಆಗಿತ್ತು, ಆರನೇ ತಾರೀಕಿಂದ ಡೈಲಿ ನೂರು ಜನ ಅಂತೂ ಮಿಸ್ ಇಲ್ಲ, ಡೈಲಿ ಬರ್ತಾ ಇದೆ.
ನೂರು ಜನ ಬರ್ತಾರೆ. ಓಕೆ, ಎನಿ ಟೈಮ್ ಹನ್ನೊಂದರಿಂದ ನಾಲ್ಕು ಗಂಟೆವರೆಗೆ ಯಾವ ವಾರ ಆದರೂ ಎಷ್ಟು ಜನ ಬರಲಿ, ಎಷ್ಟು ಜನ ಬಂದರೂ ಪರವಾಗಿಲ್ಲ.
ನಾಲ್ಕು ಗಂಟೆ ಬರಲಿ, ನಾವು ಪರವಾಗಿಲ್ಲ, ಪ್ರಸಾದ ಥರ ಕೊಡ್ತೀವಿ.
ಓಕೆ, ಅಕಸ್ಮಾತ್ ತುಂಬ ಜನ ಬಂದ್ಬಿಟ್ರೆ ಅವಾಗ ನೀವು ಮಾ ಮತ್ತೆ ಮಾಡಿ ಕೊಡ್ತೀರಾ?
ನಾವು ಇಲ್ಲ ಅಂತ ಹೇಳಕ್ಕಲ್ಲ, ಮಾಡ್ಕೊಡ್ಲೇಬೇಕು, ಕೊಡಲೇಬೇಕು.
Okay okay. Vinod Raj sir ಯಾವಾಗ ಬರ್ತಾರೆ? ಪೂಜೆ ಮಾಡ್ತಾರಾ ಬೆಳಿಗ್ಗೆ ಹೊತ್ತು ಅಥವಾ?
ಬರ್ತಾ ಇರ್ತಾರೆ, ಅವ್ರು
ಹ್ಞೂ, ಡೈಲಿ ಬೆಳಿಗ್ಗೆ ಪೂಜೆ ಎಲ್ಲ ಯಾರು ಮಾಡೋದು?
ನಾವು ಮಾಡ್ತಾ ಇರ್ತೀವಿ, ಅಣ್ಣರು ಬಂದು ಮಾಡ್ತಾ ಇರ್ತಾರೆ.
ಓಕೆ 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 ಓಕೆ, ಎಷ್ಟು ಎಕರೆ ಇದೆ ಇದೆ ಸರ್ ಇದು?
ಇದು ಏಳು ಎಕರೆ ಇದೆ.
ಏಳು ಎಕರೆ. ಆ ಕಡೆ ಈ ಕಡೆ ಎರಡು ಸೇರಿ. Thank you sir. So ಇದು ಅವರ ತೋಟ, ಎಸ್ಟೇಟ್. ಆ ಕಡೆನೂ ಸಹ ಇದೆ ಎಸ್ಟೇಟು. ಇದು ಅವರು ದೇಗುಲ ಕಟ್ಟಿರೋದು ಅವರ ತಾಯಿಗೆ. ಎಷ್ಟು ಜನನಾದರೂ ಬನ್ನಿ, ತಿನ್ಕೊಂಡು ಹೋಗ್ಬೋದು.
ಇನ್ನೇನು ಇದೆಲ್ಲ ಶೂಟ್ ಮಾಡಿದ್ದಾಯಿತು, ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೆ. ಗಾಡಿ ಸ್ಟಾರ್ಟ್ ಮಾಡ್ತಿದ್ದೆ. ಆ ಟೈಮಲ್ಲಿ ಆಟೋದಿಂದ ಇಬ್ಬರು ಇಳಿದ್ರು. ನೋಡಿ, ವಯಸ್ಸಾದ್ರೂ ಲೀಲಾವತಿ ಅಮ್ಮನವ್ರನ್ನ ನೋಡಬೇಕು ಅಂತ ಹೇಗೆ ಬಂದಿದ್ದಾರೆ. ನಿಜವಾಗ್ಲೂ ಮೊದಲು ನಾನು ಮಾತಾಡ್ಸಿದ್ನಲ್ಲ, ಅವ್ರು ಹೇಳಿದ್ರಲ್ಲ ಈ ಥರ ತಾಯಿ ಇರಬೇಕು, ಈ ಥರ ಮಗ ಇರಬೇಕು ಅಂತ. ನಿಜಕ್ಕೂ ಆ ಥರ ಇದ್ದರೆ ಅದೇ ಒಂಥರ ದೇವಸ್ಥಾನ ಇದ್ದಂಗೆ, ಆ ಮನೆಯೇ ದೇವಸ್ಥಾನ ಇದ್ದಂಗೆ. ಸೊ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೋಗ್ಬೇಕು ಅಂತ ಹೋಗ್ಬೇಕಾದ್ರೆ ನಂಗೆ ದಾರಿ ಮಧ್ಯದಲ್ಲಿ ಒಂದು ಮತ್ತೊಂದು ಕಟ್ಟಡ ಸಿಕ್ತು. ಅದು ಯಾವ್ದು ಗೊತ್ತಾ? ನೋಡಿ, ಡಾಕ್ಟರ್ ಎಂ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇದು ಕೆಲವು ವರ್ಷಗಳ ಹಿಂದೆ ಲೀಲಾವತಿ ಅಮ್ಮನವರೇ ಕಟ್ಟಿಸಿದ ಆಸ್ಪತ್ರೆ ಅಂತ ಇದು. ಇದೊಂದೇ ಅಲ್ಲ, ಇಲ್ಲೇನೆ ಮತ್ತೊಂದು ಆಸ್ಪತ್ರೆ ಇದೆ, ಪಶು ಆಸ್ಪತ್ರೆ. ಅದನ್ನು ಕಟ್ಸಿದ್ರ ಅಂದರೆ ಅಂದರೆ ಎರಡು ಆಸ್ಪತ್ರೆಯನ್ನು ಲೀಲಾವತಿ ಅಮ್ಮನವರು ಕಟ್ಟಿಸಿ ಸರ್ಕಾರಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಇವಾಗ ಅದೇ ಎರಡೂ ವರ್ಕ್ ಆಗ್ತಾ ಇದೆ. ಅಲ್ಲಿ ಸರ್ಕಾರದ ಕಡೆಯಿಂದ ಡಾಕ್ಟರ್ಗಳು ನೇಮಕ ಆಗಿದ್ದಾರೆ, ವರ್ಕ್ ಆಗ್ತಾ ಇದೆ. ನೋಡಿದ್ರಲ್ಲ ನೋಡಿ, ಡಾಕ್ಟರ್ ಎಂ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇಲ್ಲಿ ಅಮ್ಮ ಆಸ್ಪತ್ರೆ ಕಟ್ಟಿದ್ರೆ ಮಗ ತಾಯಿಯ ದೇಗುಲವನ್ನೇ ಕಟ್ಬಿಟ್ಟಿದ್ದಾರೆ. ಇದ್ರೆ ಈ ರೀತಿ ಇರಬೇಕಲ್ವಾ ಅಮ್ಮ ಮಗನ ಬಾಂಧವ್ಯ. ಈಗಿನ ಕಾಲದಲ್ಲಿ ನಾವು ನೋಡಿದೀವಲ್ಲ ಎಷ್ಟು ಜನ ಹೀಗಿರ್ತಾರೆ. ಇಂಥವ್ರನ್ನ ನಾವು ನೋಡೋಕೆ ಹೋಗ್ಬೇಕು. ಸೊ ನಿಮಗೆ ಫ್ರೀ ಆದರೆ ದಯವಿಟ್ಟು ಲೀಲಾವತಿ ಅಮ್ಮನವರ ದೇಗುಲಕ್ಕೆ ಒಮ್ಮೆ ಭೇಟಿ ಕೊಡಿ. ಇದು ನಿಮಗೆ ಈಸಿಯಾಗಿ ಹೇಳಬೇಕು ಅಂದರೆ ನೆಲಮಂಗ್ಲದಿಂದ ಹದಿಮೂರು ಕಿಲೋಮೀಟ್ರ್ ಇದೆ. ನೆಲಮಂಗ್ಲದಿಂದ ಶಿವಮೊಗ್ಗ ರೂಟ್ಗೆ ಹೋಗ್ಬೇಕಾದ್ರೆ ಒಂದು ಟೋಲ್ ಸಿಗುತ್ತೆ, ಒಂದು ಎರಡು ಮೂರು ಕಿಲೋಮೀಟ್ರಲ್ಲೇ ಒಂದು ಟೋಲ್ ಸಿಗುತ್ತೆ. ಆ ಟೋಲ್ಗಿಂತ ಮುಂಚೆನೆ ಒಂದು ಲೆಫ್ಟ್ಗೆ ಹೋಗುತ್ತೆ ಸೋಲ್ದೇವನಹಳ್ಳಿ. ನೀವು ಯಾರನ್ನು ಕೇಳಿದ್ರು ಅಲ್ಲಿ ಹೇಳ್ತಾರೆ ಲೀಲಾವತಿ ಅಮ್ಮನವರ ಸಮಾಧಿಯಲ್ಲಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಬನ್ನಿ, ದರ್ಶನ ಮಾಡಿ, ಪ್ರಸಾದ ತಗೊಳ್ಳಿ. ಎಷ್ಟೇ ಜನ ಬಂದರೂ ಪ್ರಸಾದ ಕೊಡ್ತಾರಂತೆ. ಮೊನ್ನೆ ಮೊನ್ನೆ ಅಷ್ಟೇ ಇದು ಇನಾಗ್ರೇಷನ್ ಆಗಿರೋದು. ಸೊ ಯಾರು ಬೇಕಾದರೂ ಬರ್ಬೋದು. ಯಾ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಹೊಟ್ಟೆ ತುಂಬ ಕೊಡ್ತಾರೆ. ಬಟ್ ತುಂಬ ಜನ ಇದ್ದಾಗ ಒಂದು ಸ್ವಲ್ಪ ಲಿಮಿಟೆಡ್ ಆಗಿ ಮಾಡ್ತಾರೆ. ನನಗೆ ಎಷ್ಟು ಬೇಕೋ ಅವ್ರು ಅಷ್ಟು ಅನ್ನನ ಕೊಟ್ಟರು ನನಗೆ. ನಾನು ಹೊಟ್ಟೆ ತುಂಬ ಊಟ ಮಾಡಿ ಬಂದೆ. ಸೊ ನೀವು ಆ ಥರ ಮಾಡ್ಬೋದು. ಹೋಗಿ ಆರಾಮಾಗಿ ಒಂದಿನ ಆಗುತ್ತೆ, ಒಂದಿನ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಕಮೆಂಟ್ ಮತ್ತು subscribe ಮಾಡಿ. ಇದು ಇವತ್ತಿನ ವಿಡಿಯೋ. ನಿಮಗೆ ಹಳೆಯ ವಿಡಿಯೋಗಳು ಅಂದರೆ ನನ್ನ ಹಳೆಯ ವಿಡಿಯೋಗಳು, ಜೈರಾಜ್, ಡಾನ್ ಜೈರಾಜ್, ಡೆಡ್ಲಿ ಸೋಮ, ಇವರೆಲ್ಲ ಮೃತಪಟ್ಟ ಜಾಗ ಮತ್ತು ಇವರ ಸಮಾಧಿಗಳಿರೋ ಜಾಗ ಇದೆಲ್ಲ ನಾನು ಮಾಡಿದ್ದೀನಿ. ದಯವಿಟ್ಟು ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ, ಅದಕ್ಕೂ ಲೈಕ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. Thank you very much.